ಸ್ನೇಹಿತರೆ ನಮಸ್ಕಾರ, Kalyani Hidden Vibesಗೆ ಸ್ವಾಗತ. ವೃಷಭ ರಾಶಿಗೆ ಜನ್ಮದಲ್ಲಿ ಗುರು ಅಂದರೆ ದುಃಖ ಅಂತ ಜ್ಯೋತಿಷ್ಶಾಸ್ತ್ರದಲ್ಲಿ ಹೇಳ್ತಾರೆ. ಈಗ ಅಂದರೆ ಮೇ ಒಂದನೇ ತಾರೀಕಿಗೆ ಗುರು ವೃಷಭ ರಾಶಿಗೆ ಬರುವುದರಿಂದ ಈ ರಾಶಿಯವರಿಗೆ ಮಾನಸಿಕ ವ್ಯಥೆ, ಎಲ್ಲ ರೀತಿಯಲ್ಲೂ ಮನೋವ್ಯಥೆ. ನಿಮ್ಮ ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ದರೆ ಇದರಿಂದ ಪಾರಾಗಬಹುದು. ಸ್ವಂತ ಮನೆಯವರು ಬಾಡಿಗೆ ಮನೆಗೆ ಬರುವ ಸಾಧ್ಯತೆ ಇದೆ. ಬಾಡಿಗೆ ಮನೆಯಲ್ಲಿರುವವರು ಬೇರೆ ಮನೆ ಹುಡುಕಾಟದಲ್ಲಿರಲೂಬಹುದು. ಇರೋ ಕೆಲಸ ಕಳ್ಕೊಳ್ಬೋದು. ಕಚೇರಿಯಲ್ಲಿ ಕಿರಿಕಿರಿ, ಬಂಧು ಮಿತ್ರರ ಉಪಟಳ, ಆಗಾಗ ವೃಥಾ ತಿರುಗಾಟ, ಯಾವುದೇ ಪ್ರಯಾಣದಿಂದ ನಷ್ಟವೇ ಅನುಭವಿಸುವಿರಿ. ಆರೋಗ್ಯ ಕೆಟ್ಟು ಅದಕ್ಕೆ ಉಪಚಾರ, ಅದರಿಂದ ಬಹಳ ಖರ್ಚು. ನಿಮ್ಮ ಮಡದಿ ಅಥವಾ ನೀವು ಸ್ತ್ರೀಯಾಗಿದ್ದರೆ ನಿಮ್ಮ ಪತಿಯ ಆರೋಗ್ಯದ ಹದಗೆಡುವಿಕೆ, ಅವರ ಯೋಗಕ್ಷೇಮಕ್ಕಾಗಿ ನೀವು ಆಯಾಸಗೊಳ್ಳುವಿರಿ. ಮಕ್ಕಳಿಂದ ಕಿರಿಕಿರಿ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ, ಮಕ್ಕಳ ಆರೋಗ್ಯದಲ್ಲಿ ಏರುಪೇರು, ಇದೆಲ್ಲವನ್ನು ಈ ಒಂದು ವರ್ಷದಲ್ಲಿ ಆಗಾಗ ಕಾಣುವಿರಿ. ಅಂದರೆ ಮುನ್ನೂರ ಅರವತ್ತೈದು ದಿನ ಹೀಗೆ ಇರುತ್ತೆ ಅಂತ ಏನೂ ಅಲ್ಲ. ಕೆಲವು ತಿಂಗಳು ಜಾಸ್ತಿ ಅನುಭವಕ್ಕೆ ಬರುವುದು, ಕೆಲವು ತಿಂಗಳು ಸಾಧಾರಣವಾಗಿಯೂ ಹೋಗುತ್ತೆ. ಮತ್ತು ಬೇರೆ ಗ್ರಹಗತಿಗಳ ಬದಲಾವಣೆಯಿಂದ ಚೇತರಿಕೆ ಕಾಣಬಹುದು. ಆರಂಭದ ಒಂದು ತಿಂಗಳು ಯಥಾ ಪ್ರಕಾರ ಇರಬಹುದು. ನಂತರ ಒಂದೊಂದೇ ಒತ್ತಡಗಳು ಶುರು ಆಗುತ್ತದೆ. ಒಳ್ಳೆಯದು ಕೂಡ ಅದರೊಂದಿಗೆ ಇದೆ. ಹೇಗೆಂದರೆ ಈ ಎಲ್ಲ ಸಂಘರ್ಷಗಳಿಂದ ನಿಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ ಹೆಚ್ಚಿನ ಸ್ಫೂರ್ತಿ ಬರಬಹುದು. ಗುರು ನಿಮ್ಮ ರಾಶಿಯಲ್ಲಿರುವುದರಿಂದ ಜ್ಞಾನ ಹೆಚ್ಚುತ್ತದೆ. ಆತ್ಮವಿಶ್ವಾಸಕ್ಕೆ ಏನೂ ಕಮ್ಮಿ ಇರುವುದಿಲ್ಲ. ನೀವು ವ್ಯಾಪಾರಸ್ಥರಾಗಿದ್ದರೆ ಲಾಭವಿದೆ. ಮಿತ್ರರ ಜೊತೆ ಸೇರಿ ಮಾಡುವ ವಹಿವಾಟುಗಳು ಪರವಾಗಿಲ್ಲ. ಆದರೆ ಬಂಧುಗಳ ಜೊತೆ ಈ ವರ್ಷ ಯಾವುದೇ ಬಿಸ್ನೆಸ್ ಇಟ್ಕೊಳ್ಬೇಡಿ. ನಿಮ್ಮ ಸ್ವಭಾವ ಮೃದು, ಮಧುರ ಮಾತುಗಳು, ಸೌಮ್ಯ ಸ್ವಭಾವದವರಾದರೆ ಈ ವರ್ಷವೂ ಎಂದಿನಂತೆ, ಅಂದರೆ ಹಿಂದಿನ ವರ್ಷದಂತೆ ಮುಂದುವರಿಯುವುದು. ಆದರೆ ನಿಮ್ಮಲ್ಲಿ ಯಾರಾದರೂ ಬಿರುನುಡಿಗಳನ್ನು ಮಾತನಾಡುವವರು, ತೀಕ್ಷ್ಣ ಮಾತುಗಳನ್ನಾಡುವವರು, ನಿಮ್ಮ ಕುಲಧರ್ಮವನ್ನು ಬಿಟ್ಟು ಹೀನ ಕರ್ಮಗಳಲ್ಲಿ ತೊಡಗಿರುವವರು ಆದಲ್ಲಿ ಈ ವರ್ಷ ಗುರುವು ನಿಮಗೆ ಪಾಠ ಕಲಿಸುತ್ತಾನೆ. ಯಾರದೋ ಮಾತು ಕೇಳಿ ಬೇಡದ ಕೆಲಸಕ್ಕೆ ಕೈ ಹಾಕಬೇಡಿ. ಇದರಿಂದ ಹಣ, ಹೆಸರು ಕಳಕೊಳ್ಳಬೇಕಾದೀತು. ಇಷ್ಟೆಲ್ಲ ಇರುವ ಈ ವರ್ಷ ನಿಮಗೆ ಪರಿಹಾರವೂ ಅಷ್ಟೇ ಬೇಕು. ಗುರುಚರಿತ್ರೆ ಪಾರಾಯಣ ಮಾಡಿ, ಸಾಯಿಬಾಬಾ ದೇವಸ್ಥಾನಕ್ಕೆ ಗುರುವಾರ ಗುರುವಾರ ಹೋಗಿ ಅಲ್ಲಿ ಏನಾದರೂ ದಾನ ಮಾಡಿ. ಅದರ ಜೊತೆ ಗಣಪತಿ, ದುರ್ಗಾ ಪೂಜೆ ಸೇವೆ ಕೂಡ ಮಾಡುವುದು ಒಳಿತು. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಮಸ್ಕಾರ.